ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಕೇಳ್ರಿ ಇಲ್ಲಿ, ಪ್ರತಿದಿನ ಸಂಜೆ ಐದು ಗಂಟೆಗೆ ಬೆಳಗ್ಗೆ ನಮ್ಮ ರಿಪಬ್ಲಿಕಲ್ಲಿ, ಬೇರೆ ಗೊತ್ತಿಲ್ಲ ಅಣ್ಣ, ನಮ್ಮ ಚಾನಲಲ್ಲಿ ನಾವು ಬಡವ್ರ ಕಷ್ಟ, ಬಡವ್ರ ಕುರಿತು ಒಬ್ಬ ಇಲ್ಲಿ ಪೆನ್ಷನ್ ಗಿನ್ಷನ್ ಬರ್ದಿದ್ದನ್ನು ಕೂಡ ಪೆನ್ಷನ್ ಬರ್ಸಿದೀವಿ. ಅದನ್ನ ಯಾವ ಥರ ನೋಡಿರಿ ನೀವು? ನಮ್ಮ ಕೆಲಸ ಏನೈತ್ರಿ, ಎಲ್ಲ ಸ್ಟೋರಿ ಕವರ್ ಮಾಡಬೇಕು.
ಒಳ್ಳೆ ಕಾರ್ಯಕ್ರಮ ಮಾಡ್ರಿ ಒಳ್ಳೆ ಕಾರ್ಯಕ್ರಮ ಮಾಡ್ರಿ.
ಇದೇನಿದು, ಏನ್ ನಿಮ್ಮ ಪ್ರಾಬ್ಲಮ್ ಅಂತಾನೆ ಕಾರ್ಯ. haveri ಗಂಟ ಬೆಂಗಳೂರಿಂದ haveri ನಾ ಯಾಕೆ ಬರ್ಬೇಕಿತ್ತು? ನಾ ಯಾಕೆ ಬರ್ಬೇಕಿತ್ತು? ರೊಕ್ಕಕ್ಕ
ಹಾ, ರೊಕ್ಕ ಬಂದ್ರಿ.
ಯಾವ ಇವು ಇವೆಲ್ಲ?
ರೊಕ್ಕಕ್ಕ ಯಾರ ಹತ್ರ ರೊಕ್ಕ ಕೇಳ್ದೆ ಸರ್? ನಾನಿಲ್ಲಿ ರೊಕ್ಕಕ್ಕೆ ಬಂದೀನಿ ನಾನು ನಾನು ರೊಕ್ಕಕ್ಕೆ ಬಂದೀನಿ ರೀ.
ಕೇಳಿಪ್ಪ, ಇವ್ರು ಯಾರು ಕೇಳಿಪ್ಪ? ಈಗ ನಮ್ ಕೇಳಿ
ನಮ್ಮ ಕಾರ್ಯಕ್ರಮ ಹೆಂಗೈತ್ರಿ ಗೊತ್ತೇನ್ರಿ ನಿಮ್ಗೆ?
ನನಗೆ ಐದು ಸಾವಿರ ಕೇಳಿದೆ ಈಗ ನೀನ.
ಯಾರು ಐದ್ ಸಾವಿರ ಕೇಳ್ದೆ? ಹಾ ಹೇಳ್ರಿ, ಯಾವಾಗ ಕೇಳ್ದೆ, ಎಷ್ಟೊತ್ತಿಗೆ ಕೇಳ್ದೆ, ಎಲ್ಲಿ ಕೇಳ್ದೆ, ಯಾವಾಗ, ಎಷ್ಟೊತ್ತಲ್ಲಿ?
ಹಾ, ಕೇಳಿದೆ. ಈಗ ಕೇಳಿದೆ, ಈಗ ಹತ್ತು ನಿಮಿಷ ಇಲ್ಲೇ ಕೇಳಿದೆ. ಇವಾಗ ಕೇಳಿದೆಪ್ಪ, ಇವಾಗ ಕೇಳಿದೆ, ಇವಾಗ ಕೇಳಿದೆ.
ಟೈಮ್ ಹೇಳ್ರಿ, ಟೈಮ್ ಹೇಳ್ರಿ. ಕ್ಯಾಮ್ರಾ ಆಫ್ ಆಗಿಲ್ಲ, ಕ್ಯಾಮ್ರಾ ಆಫ್ ಆಗಿಲ್ಲ, ಅವಾಗಿಂದ
ಮಾಡ್ಕೇನ ಇವಾಗ ಮಾಡಿ.
ಯಾರು ಗುರು ಇವರು?
ಕಂಟಿನ್ಯೂ ಕ್ಯಾಮ್ರಾ ಐತೆ.
ಇವಾಗ ಐದು ಸಾವಿರ ಕೇಳಿದೆ, ಕೊಟ್ಟಿದ್ದೆ ನಿಂಗೆ.
ಐದ್ ಸಾವಿರ ಕೇಳಿದ್ರೆ ಕೊಟ್ಟಿದ್ರಿ. ಹಾ ಹೇಳ್ರಿ, ತೋರ್ಸ್ರಿ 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 ತೋರ್ಸ್ರಿ, ಫೋನ್ ಪೇ ತೋರ್ಸ್ರಿ ತೋರ್ಸ್ರಿ, ಫೋನ್ ಪೇ ತೋರ್ಸ್ರಿ,
ಅಟ್ಟು ಮಾತಾಡ
ಫೋನ್ ಪೇ ತೋರ್ಸ, ನೀವು ಕಳ್ಸಿರೋ ತೋರ್ಸ್ರಿ, ಫೋನ್ ಪೇ ತೋರ್ಸ್ರಿ.
ಮಾಡೋದನ್ನ. ಏ ಬಂದ್ ಮಾಡ ಹೋಗಿ ನೋಡಗ
ಅಣ್ಣ ಯಾರಿಗೆ ಅಣ್ಣ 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 ನೀನ್ ಹಂಗ್ ಮಾಡ್ಬೇಡ, ಮಾಡಕ್ ಹೋಗ್ಬೇಡ.
ಕನ್ನಡ ಮಾತಾಡ್ಕೋದಿ.
ನೀ ಫ್ಯಾನ್ ಅಭಿಮಾನ ಇಲ್ಲಿರ್ಲಿ ಅಣ್ಣ, ನಮ್ ಕೆಲ್ಸದ ಮೇಲೆ ನೀನ್ ತೋರಿಸ್ಬೇಡ. ನಮ್ ಕೆಲ್ಸ ನನ್ ಕೆಲ್ಸ ನನಗೆ, darshan ಕೆಲ್ಸ ದರ್ಶನ್ಗೆ, ನಿಮ್ ಕೆಲ್ಸ ಅಣ್ಣ ತಪ್ಪಲ್ರಿ. ಇವ್ರು ಯಾಕೆ ಹೊಡ್ಯಾಕ್ ಬರ್ತಾರೆ
ನಾನ್ ನಿಂಗೆ ಇವತ್ತು ಹೊಡೆಯಲ್ಲ.
ಯಾಕ್ರಿ? ಹೆಂಗ್ ತಪ್ಪ್ರಿ ಹೇಳ್ರಿ, ಹೆಂಗ್ ತಪ್ಪ್ರಿ, ಹೆಂಗ್ ತಪ್ಪು ಹೇಳ್ರಿ?
ನೀವು ಮಾಡಿ ತಪ್ಪೈತಿ, ಅದು ನಮಗೆ ಆಗ್ಬಾರ್ದು. ನೀ ಹೇಳ್ದಲ್ಲ ಟಿವಿ ಒಳಗ.
ಹಾ ನೀವೇ ಅದೇ ಅಭಿಮಾನಿಗಳು ಹೇಳ್ತಾ ಇದ್ರಿ. ಒಂದ್ ನಿಮಿಷ, ನಾ ಅವ್ರ ಹತ್ರ ಮಾತಾಡ್ತೀನಿ ಅಣ್ಣ, ನಾ ಅವ್ರ ಹತ್ರ ಮಾತಾಡ್ತೀನಿ ಅಣ್ಣ. ಅಣ್ಣ ಹೇಳ್ತೀನಿ ಕೇಳ್ರಿ. ಇದೇ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಇದೇ ರೇಣುಕಾ ಸ್ವಾಮಿ ಅಣ್ಣ ಕೇಳೋಣ ಇಲ್ಲಿ.
ಹೇಳದ್ನಲ್ಲ, ತಪ್ಪು ತಿಳ್ಕೊಳಲ್ಲ ಅಂತ. ಏ, ಒಂದ್ಸಲ ತಿಳ್ಕೊಂಡ್ ನೋಡು.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.